ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಸಂಕ್ರಾಂತಿಯ ದಿನ ಕೆಲವು ವಸ್ತುಗಳನ್ನು ದಾನವಾಗಿ ಕೊಡುವುದರಿಂದ ವಿಶೇಷ ಫಲಗಳು ದೊರೆಯುತ್ತೆ. ಆದರೆ ಈ ಹಬ್ಬದಂದು ಅಪ್ಪಿತಪ್ಪಿಯು ಕೆಲವೊಂದು ವಸ್ತುಗಳನ್ನು ದಾನ ಮಾಡಬಾರದು. ಇವುಗಳನ್ನು ದಾನವಾಗಿ ಕೊಡುವುದರಿಂದ ಅಶುಭ ಫಲಿತಾಂಶಗಳನ್ನು ಎದುರಿಸಬೇಕಾಗುತ್ತೆ. ಅಂತಹ ಪ್ರಮುಖ ಮೂರು ವಸ್ತುಗಳು ಯಾವುದು, ಇದನ್ನು ದಾನ ಮಾಡುವುದರಿಂದ ಆಗುವ ದುಷ್ಪರಿಣಾಮಗಳೇನು ಎಂದು ತಿಳಿಯುವ ಮೊದಲು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಜನರು ದೂರದ ಊರುಗಳಿಂದ ತಮ್ಮ ಹಳ್ಳಿಗಳಿಗೆ ಬಂದು ಹಬ್ಬವನ್ನು ಆಚರಿಸ್ತಾರೆ. ಮಕರ ಸಂಕ್ರಾಂತಿಯಂದು ಸಂಬಂಧಿಕರು ಮತ್ತು ಸ್ನೇಹಿತರೊಂದಿಗೆ ಸಂತೋಷದಿಂದ ಹಬ್ಬವನ್ನು ಆಚರಿಸಲಾಗುತ್ತೆ. ಹಾಗೆ ಈ ದಿನ ಕೆಲವು ದಾನಗಳನ್ನು ಕೂಡ ಕೊಡುವ ವಾಡಿಕೆ ಕೂಡ ಇದೆ. ಪ್ರತಿಯೊಬ್ಬರು ಅವರ ಇಚ್ಛಾನುಸಾರವಾಗಿ, ಅವರ ಶಕ್ತಿಯನುಸಾರವಾಗಿ ದಾನ ಕೊಡ್ತಾರೆ. ಒಳ್ಳೆಯ ಫಲವನ್ನು ಕೂಡ ಪಡೆಯುತ್ತಾರೆ. ದಾನ ಕೊಡೋದ್ರಿಂದ ಒಳ್ಳೆಯ ಫಲಗಳನ್ನು ಕೂಡ ನಾವು ಪಡ್ಕೋಬೋದು. ಆದರೆ ಈ ದಿನ ನಾವು ಕೆಲವೊಂದು ವಸ್ತುಗಳನ್ನ ದಾನವಾಗಿ ಕೊಡಬಾರ್ದು. ಅದು ಯಾವುದು ಅಂತ ನೋಡೋದಾದರೆ, ಮೊದಲನೇದಾಗಿ ಎಣ್ಣೆಯನ್ನು ನಾವು ಯಾವುದೇ ಕಾರಣಕ್ಕೂ ದಾನವಾಗಿ ಕೊಡಬಾರ್ದು. ಇಂಥದ್ದೇ ಎಣ್ಣೆ ಅಂತ ಏನಿಲ್ಲ, ಯಾವ ಎಣ್ಣೆನೂ ಕೂಡ ನಾವು ದಾನವಾಗಿ ಕೊಡಬಾರ್ದು. ಸಂಕ್ರಾಂತಿಯಂದು ಎಣ್ಣೆ ದಾನ ಮಾಡುವುದು ಒಳ್ಳೆಯದಲ್ಲ. ಈ ಹಬ್ಬದ ದಿನದಲ್ಲಿ ಎಣ್ಣೆ ದಾನ ಮಾಡಿದರೆ ಆರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಎಣ್ಣೆಯನ್ನು ದಾನ ಮಾಡುವುದರಿಂದ ನಕಾರಾತ್ಮಕ ಪರಿಣಾಮಗಳು ಉಂಟಾಗಬಹುದು. ಆದ್ದರಿಂದ ಸಂಕ್ರಾಂತಿಯಂದು ಯಾರು ಯಾರಿಗೂ ಕೂಡ ಎಣ್ಣೆ ಕೊಡಿಸಬಾರ್ದು, ದಾನವಾಗಿ ಯಾವತ್ತೂ ಕೊಡಬೇಡಿ. ಇನ್ನು ಎರಡನೇ ವಸ್ತು ಕಪ್ಪು ಬಟ್ಟೆಗಳು. ಕೆಲವರು ದಾನಕ್ಕೆ ಬಟ್ಟೆಗಳನ್ನು ಕೂಡ ಆಯ್ಕೆ ಮಾಡಿಕೊಳ್ತಾರೆ. ನೀವು ಬಟ್ಟೆಗಳನ್ನು ದಾನ ಮಾಡಿ ತುಂಬ ಒಳ್ಳೆಯದು. ಆದರೆ ಅವಶ್ಯಕತೆ ಇದ್ದವರಿಗೆ ಮಾತ್ರ, ಅಂತಹ ವ್ಯಕ್ತಿಗಳಿಗೆ ಮಾತ್ರ ಬಟ್ಟೆಗಳನ್ನ ದಾನ ಮಾಡಿ. ಹಾಗೆ ನಿಮ್ಮ ಹಳೆಯ ಅಥವಾ ಹರಿದಿರುವ ಬಟ್ಟೆಗಳನ್ನು ಕೊಡಬಾರ್ದು. ಅವಶ್ಯಕತೆ ಇದ್ದವರಿಗೆ ಮಾತ್ರ ಒಂದು ಜೊತೆ ಹೊಸ ಬಟ್ಟೆ ಕೊಡಿಸಿ. ದಾನ ಪಡೆದವರು ಕೂಡ ನಿಮ್ಮನ್ನು ಸಂತೋಷದಿಂದ ಹರಸುತ್ತಾರೆ. ಆದರೆ ನಿಮಗಿಷ್ಟ ಅಂತನೋ ಅಥವಾ ಅವರಿಗಿಷ್ಟ ಅಂತನೋ ಕಪ್ಪು ಬಣ್ಣದ ಬಟ್ಟೆಗಳನ್ನು ಮಾತ್ರ ದಾನವಾಗಿ ಕೊಡಬೇಡಿ. ಕಪ್ಪು ಬಣ್ಣದ ಬಟ್ಟೆ ದಾನ ಕೊಡುವುದರಿಂದ ಅನುಕೂಲದ ಬದಲು ಅನಾನುಕೂಲವೇ ಹೆಚ್ಚಾಗುತ್ತೆ, ಎಚ್ಚರ. ಇನ್ನು ಮೂರನೆಯದಾಗಿ ಚೂಪಾದ ವಸ್ತುಗಳು. ಚೂಪಾದ ವಸ್ತುಗಳು ಅಂತ ಹೇಳಿದ್ರೆ ಸೂಜಿ, ಸೇಫ್ಟಿ ಪಿನ್ಗಳು, ಚಾಕು, ಕತ್ತರಿ ಇಂತಹ ವಸ್ತುಗಳನ್ನು ಯಾರಿಗೂ ಕೊಡಬೇಡಿ. ಇವುಗಳನ್ನು ದಾನದ ರೂಪದಲ್ಲಿ ಅಲ್ಲದಿದ್ದರೂ ಸುಮ್ಮನೆ ಕೂಡ ಕೊಡಬಾರದು. ಇಂತಹ ವಸ್ತುಗಳನ್ನು ನೀವು ಬೇರೊಬ್ಬರಿಗೆ ಕೊಡುವುದರಿಂದ ಘರ್ಷಣೆ, ಸಂಘರ್ಷ, ಮನಸ್ತಾಪಗಳು, ದುರಾಲೋಚನೆಗಳು, ನಕಾರಾತ್ಮಕ ಭಾವನೆಗಳು ಹೆಚ್ಚಾಗುವುದು ಹಾಗೂ ನಿಮ್ಮಲ್ಲಿರುವಂತಹ ಸಕಾರಾತ್ಮಕತೆ ಕೂಡ ಬರಿದಾಗಬಹುದು. ಆದ್ದರಿಂದ ಇಂತಹ ವಸ್ತುಗಳನ್ನು ದಾನ ಮಾಡಬಾರದು. ಸಂಕ್ರಾಂತಿಯ ಹಬ್ಬದಲ್ಲಿ ಯಾವುದೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಇಂತಹ ಹಲವು ವಿಷಯಗಳನ್ನು ತಿಳಿಯಲು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಅಥವಾ ನಿಮಗೆ ಅನುಕೂಲವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು. ದೇವಾಲಯದಲ್ಲಿ ನೀನು ಲಕ್ಷ ದಾನ ಮಾಡಿದರೂ ನೀನು ಕೇವಲ ಒಬ್ಬ ಭಕ್ತ. ಆದರೆ ಅದೇ ಹಸಿವಿನಿಂದ ಇರುವವರಿಗೆ ಅನ್ನ ಇಟ್ಟರೆ ಅವರ ಪಾಲಿಗೆ ನೀನೇ ದೇವರು.